ಯಾವ ಬೇಕೋ ಬೀಸಿದ್ರೆ ಕೆಂಡ ಏನಾಗ್ತದೆ ಅಂದ್ರೆ ಅದು ಜ್ವಾಲೆಯಾಗಿ ಪ್ರಜ್ವಲಿತವಾಗ್ತದ. ಆ ಗಾಳಿ ಬೀಸ್ಬೇಕಲ್ಲ. ಕಿಚ್ಚಿಗೆ ಮೂಲ ಏನು ಬೇಕು? ಈಗ ಅಡಿಗೆ ಮಾಡ್ತಿರಲ್ವ, ಅಡಿಗೆ ಮಾಡಕ್ಕ ಈಗೆಲ್ಲ ಗ್ಯಾಸಿನ ಅಡಿಗೆ ಮಾಡ್ತಾರೆ. ಅವಾಗ ಕಿಚ್ಚು ಕಡಿಮೆ ಆಗ್ತಿತ್ತು ಅಂತ ಒಂದು ಉದಗಲಿಗೆ ಅಂತ ಇರ್ತಿತ್ತು, ಕೊಳವೆ ಅಂತ ಇರ್ತಿತ್ತು, ಅದರ ತಗೊಂಡು ಊದ್ತಿದ್ವು ಹೆಣ್ಮಕ್ಳು ಅಂತ ಊದಿದ್ರ ಆ ಗಾಳಿಯ ಸಹಾಯದಿಂದ ನಂದಿ ಹೋಗುವಂತ ಕಿಚ್ಚು ಕೂಡ ಅದು ಪ್ರಜ್ವಲಿಸಿ ಅದರೊಳಗಿರ್ತಕ್ಕಂಥ ಕಾಳನ್ನ ಏನು ಮಾಡ್ತಿತ್ತದು? ಪಕ್ವತೆ. ಆ ಆಹಾರವನ್ನ ಬೇಯಿಸುವಂತ ಕಾರ್ಯವನ್ನ ಕೆಳಗಿರುವಂತ ಒಂದು ಗಾಳಿಯ ಸಹಾಯದಿಂದ ಕಿಚ್ಚಿನ ಮುಖಾಂತರ ಆಹಾರ ಅದು ಪ್ರಸಾದವಾಗಿ ಬದಲಾಗ್ತಿತ್ತು. ಅದು ಗಾಳಿ, ಗಾಳಿಯ ಸಹಾಯದಿಂದ ಕಿಚ್ಚು ಜ್ವಾಲೆಯಾಗಿ ಹೆಂಗ ಆರಂಭವಾಗ್ತದಲ್ಲ, ಹಂಗ ಇಲ್ಲಿ ಕುಂತಿರ್ತಕ್ಕಂಥ ಈ ಗಾಳಿ ಯಾವುದು ಅಂತಂದ್ರ ಇದು ಜ್ಞಾನದ ಗಾಳಿ. ನಿನ್ನ ಮನಸ್ಸಿನೊಳಗಿರ್ತಕ್ಕಂಥ ಅಜ್ಞಾನ ಅನ್ನುವಂತ ಕಿಚ್ಚನ್ನ, ನಂದಿ ಹೋಗಿರ್ತಕ್ಕಂಥ ಕಿಚ್ಚನ್ನ ಬದಿಗೊತ್ತಿ ಸುಜ್ಞಾನದ ಗಾಳಿಯನ್ನ ಬೀಸಿದಾಗ ನಿನ್ನ ಮಕ್ಕಳಾಗಿರ್ತಕ್ಕಂಥ ಜ್ಞಾನ ಅದು ವಿಕಾಸವಾಗ್ತದಲ್ಲ. ಆ ವಿಕಾಸವಾದಾಗ ನಿನ್ನ ಬದುಕು ಶಾಶ್ವತವಾಗಿ ಅದು ಏನಾಗ್ತೈತಿಪ್ಪ ಅಂತಂದ್ರ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನ ನಿರೂಪಣೆಗೊಳಿಸಲಿಕ್ಕೆ ಸಾಕಾರವಾಗ್ತದೆ. ಅದಕ್ಕೆ ಮಾತುಗಳನ್ನ ಕೇಳಬೇಕು. ಯಾವ ಮಾತು ಕೇಳಬೇಕ್ರೆ? ಇವತ್ತಿನ ವಿಷಯವೇ ಇರುತ್ತಾಯಿ ಮಾತುಗಳನ್ನ ಆಲಿಸು. ಯಾಕಂದ್ರೆ ಮುಂದೆ ಬರ್ತೈತಿ ಮಧು ಕೈಟವರ ಸಂಹಾರ. ಮಧು ಕೈಟವ ಅವ್ರು ಏನ್ ಹೇಳ್ತಿರ್ತಾರ, ಅವ್ರು ಏನ್ ಕೆಲಸ ಮಾಡ್ತಾರ ಅನ್ನೋದು ಪುರಾಣ ಇರ್ತದೆ. ನಮ್ ಪುರಾಣ ಅಂದ್ರೆ ಸ್ವಲ್ಪ ಹೆಂಗಿರ್ತದ, ಮೂರ್ತಾಂಡ ಚುಚ್ಚಿದಂಗಿರ್ತಾವ. ಯಾಕಂತಂದ್ರೆ ನೇರವಾಗಿ ನಮ್ ಮಾತು ಬರ್ತಿರ್ತಾವ. ಮನೆ ಕುಂತ್ರ ಮಾತು ಬರಂಗಿಲ್ಲ, ಮೈಕಿನ ಕುಂತ್ರ ಬಂದು ಬಿಡ್ತಿರ್ತಾವ. ಯಾಕಂತಂದ್ರ ಆ ಮಧುಕೈಟವರ ವಿಚಾರ ಏನು ಅಂತಂದ್ರ, ಯಾವ ಮನುಷ್ಯ ಯಾವ ಸಂಸ್ಕಾರವಂತರಾಗಿರ್ತಕ್ಕಂಥ ದಂಪತಿಗಳು ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳುವಾಗ ಗೊತ್ತಾಗ್ತಿಲ್ಲ. ಬಹಳ ಇಕ್ಕಟ್ಟಿನೊಳಗೆ ಬಿದ್ದು ಬಿಟ್ಟಾನ ಮನುಷ್ಯ. ಅದಕ್ಕೆ ಮನುಷ್ಯ ಬದಲಾಗಬೇಕಾಗಿತ್ತು ಅಂತಂದ್ರ ಇಂತಹ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ ವಿಚಾರಗಳನ್ನ, ಅದ್ಭುತವಾಗಿರ್ತಕ್ಕಂಥ ಪುರಾಣದ ಒಂದಿಷ್ಟು ಜ್ಞಾನವನ್ನ ಕೇಳೋದ್ರಿಂದ.
ನಮ್ಮ ಬದುಕು ಸಾರ್ಥಕವಾಗ್ತದೆ. ಈಗ ನೀವೆಲ್ಲ ಬರ್ತೀರಲ್ಲ ಗುಡಿಗೆ ಬಂದ್ರೆ ಹಂಗ ಬರ್ರಿ ನಾವ ಯಾರು ಕೂಡ ಹಂಗ ಬರಂಗಿಲ್ಲ. ಏನು ಮಾಡ್ತೀರಿ ಅಂತಂದ್ರ ಒಂದು ತಟ್ಟೆಯಾಗ ಏನ್ ತರ್ತೀರಿ? ಅಕ್ಕಿ, ಹಣ್ಣು, ಎಲೆ, ಅಡಿಕೆ, ಹೂವ, ಬತ್ತಿ, ಎಣ್ಣೆ, ಒಟ್ಟು ಭಗವಂತನಿಗೆ ಏನ್ ಶಕ್ತಿ ಕೊಡ್ತಾನಲ್ಲ ಅದನ್ನ ತಗೊಂಡು ಬರ್ತೀವಿ, ತಗೊಂಡು ಬರ್ತೀವಿ. ಬರೋ ಕಾಲಕ್ಕೆ ಕಾರ್ ತಗೊಂಡು ಬಂದೇನ್ರಿ? ಇಲ್ಲ, ನಡ್ಕೊಂತ ಬಂದಿ, ಕೈಯಾಗ ಟಾಕ್ ಹಿಡಿದಿಗಿ, ಕಾಲು ಭಗವಂತನ ಕಡೆ ನಡ್ಕೊಂತ ಬಂದೈತಿ. ಬಂದ ತರುವಾಯ ಒಳಗಿರ್ತಕ್ಕಂತಹ ಗ್ರಾಮ ದೇವತೆಯ ದರ್ಶನವನ್ನ ಕಣ್ಣು ನೋಡುತ್ತದೆ. ನೋಡುತ್ತಲ್ವಾ? ಆ ಕಣ್ಣು ನೋಡಿದಾಗ ಅದ್ಭುತವಾಗಿರುವಂತಹ ದರ್ಶನವನ್ನು ಮಾಡಿದ ತರುವಾಯ ಅಲ್ಲಿರ್ತಕ್ಕಂಥ ಜ್ಯೋತಿಯನ್ನು ಮುಟ್ಟಿ ನಿನ್ನೊಳಗಿರ್ತಕ್ಕಂಥ ಆತ್ಮವೂ ಕೂಡ ಪ್ರಕಾಶವಾಗಬೇಕನ್ನುವ ಕಾರಣಕ್ಕ ಆ ದೇವಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಇಲ್ಲೇನು ಕೂಡ್ತೀಯಲ್ಲ, ಕೂತ ತರುವಾಯ ಗಾಯನ ಕಿವಿ ಕೇಳ್ತದ. ಹೇಳ್ತಕ್ಕಂತಹ ಒಂದಿಷ್ಟು ಪುರಾಣವನ್ನ ಎರಡೂ ಕಿವಿಗಳಿಂದ ಕಣ್ಣಾರೆ ಕಂಡು ಎರಡೂ ಕಿವಿಗಳಿಂದ ಆಲಿಸ್ತೀಯ. ಕೇಳಿದ ಮೇಲೆ ಸುಮ್ಮನೆ ಕುಂತಿರೋದು ಯಾವ್ದವ? ಬಾಯಾಗ ಏನೈತ್ರಿ? ಅದೇ ಪಪ್ಪ, ಬಾಯಾಗ ಏನೈತಿ? ಎಲುಬಿಲ್ಲದ ನಾಲಿಗೆ. ಇದು ಸುಮ್ಮನೆ ಕುಂದ್ರಬಾರ್ದು. ಅಂದ್ರ ಮನೆಯಿಂದ ಬಂದ ಕಾರಣಕ್ಕ ಕೈಯಾಗ ತಟ್ಟಿ ಹಿಡ್ಕೊಂಡು ಬಂದಿಯಲ್ಲ, ಕೈ ಪುಣ್ಯ ಸಂಪಾದನೆಯನ್ನು ಮಾಡ್ಕೋ. ಅಲ್ಲಿಂದ ನಡ್ಕೋತ ದೇವಸ್ಥಾನದ ಕಡೆಗೆ ಬಂದೆ, ಕಾಲು ಪುಣ್ಯ ಸಂಪಾದನೆಯನ್ನು ಮಾಡ್ಕೋ. ಒಳಗಿರುವ ದೇವರ ಮೂರ್ತಿಯನ್ನು ನೋಡಿ ಕಣ್ಣು ಸಂಪಾದನೆಯನ್ನು ಮಾಡ್ತದೆ. ಪುರಾಣವನ್ನ ಕೇಳಿ ನಿನ್ನ ಕಿವಿಗಳು ಕೂಡ ಪುಣ್ಯ ಸಂಪಾದನೆಯನ್ನು ಮಾಡ್ತವ. ಸುಮ್ಮನೆ ಕುಂತು ಎದ್ದೋದ್ರೆ ನೀನು ಪುಣ್ಯಾತ್ಮನಾಗಲಿಕ್ಕೆ ಸಾಧ್ಯವಿಲ್ಲ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಶಿವ ಶಿವ ಎನ್ನಬಾರದೆ. ದಾಸರು ಬರೀತಾರೆ. ಈ ನಾಲಿಗೆ ಬಂದ ಕಾಲಕ್ಕ, ಅರಿವಿನ ಜನ್ಮಕ್ಕೆ ಬಂದ ಕಾಲಕ್ಕ ಸಂಕಟ ಬಂದಾಗ ಆ ಅವಾಗ ಗೋವಿಂದ ವೆಂಕಟರಮಣ ಅನ್ನೋದು ಘಟಕ್ಕೆ ಬೆಂಕಿ ಎತ್ತಿದಾಗ ಬಾಯಿ ಕೊಡ. ನಾವು ಹೆಂಗಿರ್ಬೇಕು ಅಂತಂದ್ರ ನಿತ್ಯವೂ ಕೂಡ ಉದಯ ಪೂರ್ವದಾಗ ಎದ್ದು ಮನೆಯೊಳಗ ಒಂದಿಷ್ಟು ಆಚಾರ ವಿಚಾರಗಳನ್ನ ಮಾಡಿದ್ದೆ ಆದ್ರ ನಿನ್ನ ಮನೆಯೊಳಗೆ ಯಾವತ್ತೂ ಕೂಡ ಕಷ್ಟ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಬಿಡುತ್ತೀವಿ, ಇಚ್ಛೆ ಬಂತ ಗೆದ್ದಿರುತ್ತೆ. ಆಗಿನ ಕಾಲದಾಗ ಯಾಕೆ ಸುಖ ಇತ್ತು, ಈಗಿನ ಕಾಲದಾಗ ಹಣ ಐತಿ ಸುಖ ಇಲ್ಲ. ಆಗಿನ ಕಾಲದಾಗ ಸುಖ ಇತ್ತು, ಹಣ ಇಲ್ಲ, ಇಷ್ಟ ವ್ಯತ್ಯಾಸ. ಮೈತುಂಬ ದುಡಿತಿದ್ರು, ಕಣ್ತುಂಬ ನಿದ್ದೆ ಮಾಡ್ತಿದ್ರು. ಇವಾಗ ನಿದ್ದಿನ ಕಡಿಮೆ ಮಾಡಿ ಸಾಯ. ಆದ್ರೆ ಏನಾದ್ರೂ ಇರಲಿ, ನೀನು ಬದುಕಿ ಬಾಳುವಂತ ನಿನ್ನ ಸಮಯ ಏನೈತಲ್ಲ ಅದು ವಿಕಾಸವಾಗಬೇಕು. ನೀನು ಮತ್ತೊಬ್ಬರಿಗೆ ಮಾರ್ಗದರ್ಶಕ.
ಗೌತಮ ಬುದ್ಧ ಹುಟ್ಟಿದ ಕಾಲಕ್ಕೆ ಆತನ ತಂದೆ ಪ್ರಶ್ನೆಯನ್ನು ಕೇಳಿದ, ಏನಾಗ್ತಾನ ಮಗ? ರಾಜಕುಮಾರನ ಮಗ ಇವ ದೊಡ್ಡ ಸನ್ಯಾಸಿ ಆಗ್ಬೋದು, ಇಲ್ಲ ಒಬ್ಬ ಕ್ಷತ್ರಿಯ ರಾಜನಾಗ್ಬೋದು ಶಾಸ್ತ್ರ. ಅದಕ್ಕಂತಾರಲ್ಲ, ವೇದ ಸುಳ್ಳಾದರೂ ಗಾದ ಸುಳ್ಳಲ್ಲ ಅಂತ. ಆ ಜ್ಯೋತಿಷ್ಯ ವಿದ್ಯುನ್ಮಣಿಗಳಂತ ಕೇಳ್ತಕ್ಕಂಥ ರಾಜಕುಮಾರ ಅವರನ್ನ ಪಂಜರದೊಳಗಿಟ್ಟು ಬೆಳೆದ, ಬೆಳೆಸಿದ. ಇಪ್ಪತ್ತು ವರ್ಷಗಳಾದ ಮೇಲೆ ಮದುವೆ ಮಾಡಿದ. ಮಗನನ್ನ ಕಂಡ ಸಿದ್ಧಾರ್ಥ ರಾಜಕುಮಾರ ಮೊಮ್ಮಗನನ್ನ ಕಂಡ ತರುವಾಯ ಇನ್ನೇನು ಇವ ಕ್ಷತ್ರಿಯನೇ ಆಗುತ್ತಾನಂತ ಹೇಳಿ ಪಂಜರದೊಳಗಿರುವ ಗಿಣಿಯನ್ನ ಬಿಟ್ಟನ್ನು ಹೊರಗೆ ಬಿಟ್ಟ. ಸಾರಥಿ ಕುದುರೆಯನ್ನು ಹೊಡೆದ. ಗೌತಮ ಬುದ್ಧನಿಗೆ ಒಂದು ಮೂರು ದೃಶ್ಯಗಳು ಕಂಡು. ಮುದುಕನನ್ನು ನೋಡಿದ. ಏ ಏನಿದು ಅಂತ ಕೇಳಿದ. ಮಹಾರಾಜ, ಅದು ಮುಪ್ಪು, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿನ ಅಳಿಯದ ಮುನ್ನ, ಮುಟ್ಟಿ ಪೂಜಿಸು ಕೂಡಲ ಸಂಗಮ ದೇವನ ಅಂತ ಬಸವಣ್ಣನವರು ಬರೀತಾರಲ್ಲ, ಮುಪ್ಪು ಎಲ್ಲರಿಗೂ ಬರ್ತದ ಬರ್ತದ. ಈಗ ಬಾಯಲ್ಲಿ ಹಲ್ಲು ಹೋಗ್ಯಾವ ಅಂತಂದ್ರ ವಯಸ್ಸಾಯಿತು ಅಂತ ಗೊತ್ತಾಗುತ್ತೆ. ಕಣ್ಣು ಮಂಜು ಮಂಜಾಗ್ತದವ ಅಂತಂದ್ರ ವಯಸ್ಸಾಯಿತು ಅಂತ ಗೊತ್ತಾಗುತ್ತೆ. ತಲೆ ಮೇಲೆ ಬೆಳ್ಳಗ ಕೂದಲಾಗ್ಯಾವ ಅಂದ್ರ ಬಣ್ಣ ಹಚ್ಚೋದು ಗೊತ್ತೈತೆ. ಯವ್ವ, ನೀನೆಷ್ಟೇ ಬಣ್ಣ ಹಚ್ಚಿದ್ರು ಕೂಡ ಭಗವಂತ ಲೆಕ್ಕಶಾಸ್ತ್ರದೊಳಗ ಇಷ್ಟು ಗಳಿಗೆ ಇಷ್ಟು ದಿನ ಇಂಥದ್ದೇ ದಿನ ನೀನು ಬರ್ಬೇಕಂತ ವಿಧಿಲಿಖಿತ ತಪ್ಸಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹೌದಲ್ಲ? ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಸಾಸಿವೆ ಕಾಲಿಗೆ ಸುಖಕ ಸಾಗರದಷ್ಟು ದುಃಖ ನೋಡ. ದುಃಖ ಬರದೆ ಆ ದುಃಖಗಳನ್ನು ನಾವು ಸ್ವಾಗತಿಸಬೇಕು, ಆನಂದದಿಂದ ಬದುಕಬೇಕು. ಹಂಗ ಬದುಕುವಂತ ವಿಚಾರಗಳನ್ನ ಈ ಒಂದು ಪುರಾಣದೊಳಗ ದಿನನಿತ್ಯಲೂ ನಾವೆಲ್ಲರೂ ಕೇಳೋಣ ಅಂತಕ್ಕಂಥ ಮಾತನ್ನ ತಿಳಿಸಿ, ನಿನ್ನೆಯ ದಿನ ಏನ್ ಕೇಳಿದ್ರವ? ನಿನ್ನೆ ಬಂದ್ರೆ ಇವತ್ತು ಬಂದಿಲ್ಲ ಇಲ್ಲ ನೋಡಿ. ಪುರಾಣ ಯಾರು ಬರೆದ್ರೆ? ಆ ಪುರಾಣವನ್ನು ರಚನೆ ಮಾಡಿರ್ತಕ್ಕಂಥ ಗ್ರಂಥ ಕರ್ತೃ ಅಂದ್ರೆ ಚಿದಾನಂದ ಅವಧೂತರು ಅಂತ. ಈ ಷಟ್ಪದಿಯೊಳಗೆ ಬರೆದಿದ್ದು ಭಾಮಿನಿ ಷಟ್ಪದಿ.
ಪುರಾಣದ ಅಧ್ಯಾಯಗಳು ಹದಿನೆಂಟು ಅಧ್ಯಾಯಗಳು. ತರುವಾಯ ನಿನ್ನೆಯ ದಿನ ವಟವೃಕ್ಷದಲ್ಲಿ ಕುಳಿತಿರ್ತಕ್ಕಂಥ ಪರಮಾತ್ಮ ನಂದೀಶ್ವರನನ್ನ ಮುಂದಿಟ್ಟುಕೊಂಡು ಈ ದೇವಿಯ ಮಹಾತ್ಮೆಯ ವಿಚಾರವನ್ನ ಬೋಧನೆಯನ್ನು ಮಾಡಿದ. ಈ ವಿಚಾರವನ್ನ ಸೂತ ಪೌರಾಣಿಕರು ಶೌನಕಾದಿ ಋಷಿ ಮುನಿಗಳಿಗೆ ಹೇಳಿದರು ಅಂತಕ್ಕಂಥ ವಿಚಾರವನ್ನ ಕೇಳಿದ್ರು. ಅದರ ಜೊತೆಗೆ ಏನು ಅಂತಂದ್ರ ಸತ್ವಗುಣ, ರಜೋಗುಣ, ತಮೋಗುಣಗಳುವಂತಹ ಯಾವ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಜನ್ಮವನ್ನು ಕೊಟ್ಟು ಭೂಮಿಯ ಮೇಲೆ ಬಿಟ್ಟು ತಾಯಿ ಅಪ್ರತ್ಯಕ್ಷಳಾಗಿದ್ದು ಅಂತಕ್ಕಂಥ ವಿಚಾರವನ್ನು ಕೂಡ ಕೇಳಿದ್ರು. ಈ ಮಕ್ಕಳು ಹೆಂಗಂದ್ರವ, ನೀವು ಅಷ್ಟೇ ಬಿಡ್ತಿರಲ್ಲ ಮಕ್ಕಳು, ನೀವು ಅಷ್ಟೇ ಬಿಡ್ತಿರಲ್ಲ ಗೊತ್ತಿಲ್ಲ, ಒಟ್ಟು ಮನ್ಯಾಗ ಬಿಟ್ಟು ಹೊಲಕ್ಕೆ ಹೋಗಿರ್ತೀರಿ ನೀವೆಲ್ಲ. ನೀವು ಮನ್ಯಾಗ ಬಿಟ್ಟು ಹೊಲಕ್ಕೆ ಹೋದ್ರಿ ಅಂತಂದ್ರೆ ಮನ್ಯಾಗಿರೋ ಮಕ್ಕಳು ಯಾರು ದಾರಿ ಕಾಯ್ತಾರೆ? ಹೊಲಕ್ಕೆ ಹೋಗಿಲ್ಲ, ಹೋಗಿಲ್ಲ ಅಂದ್ರೆ ಹುಡುಗನ್ ಕರ್ಕೊಂಡು ಹೋಗಿದ್ದಂಗೆ ನೀವೆಲ್ಲ ಇಲ್ಲ, ಬಿಟ್ಟು ಹೋಗಿರಿ. ನಿಮಗ ಹುಡುಗರು ಸುದ್ದಿ ಅಂದ್ರೆ ಗೊತ್ತಾಗಿಲ್ಲವ. ಈಗ ನಾಳೆ ದೀಪಾವಳಿನೋ ಅಥವಾ ವಿಜಯದಶಮಿ ಹಬ್ಬನ ಬರುತ್ತಲ್ಲ, ತವ್ರ ಮನೆಯಿಂದ ಅಣ್ಣ ಬರ್ತಾನೆ ಕರಿಯಾಕಂದ್ರ ನಿನ್ನ ಮನಸ್ಸು ಎಕಡೆಗೆ ಇರ್ತದವ? ಹಾ, ಪಂಚಮಿ ಹಬ್ಬ ಬಂತು ಇನ್ನು ಬರಲಿಲ್ಲ ಅಣ್ಣ ಕರಿಯಾಕ ಅನ್ನುವ ಗಮನ ಹೆಂಗಿರ್ತೈತಲ್ಲ, ಹಂಗ ಈ ಮೂರು ಜನ ಮಕ್ಕಳ ಹೃದಯದೊಳಗಿರ್ತಕ್ಕಂಥ ಚಿತ್ತ ಆ ತಾಯಿಯ ಕಡೆಗಿತ್ತು. ಎಲ್ಲೋ ಇರ್ತಕ್ಕಂಥ ತಾಯಿ ಯಾವಾಗ ನನಗೆ ದರ್ಶನ ಕೊಡ್ತಾಳ, ಆ ತಾಯಿಯನ್ನು ಯಾವಾಗ ನಾನು ನೋಡ್ತೇನೆ ಅಂತಕ್ಕಂಥ ಭಾವದಿಂದ ಆ ಮೂರು ಜನ ಮಕ್ಕಳು ತಾಯಿಗಾಗಿ ಆಸನವನ್ನ ಹಾಕಿ ಧ್ಯಾನವನ್ನ ಮಾಡಿದ್ರು. ನೀವಾದ್ರೆ ಏನ್ ಮಾಡ್ತಿದ್ರಿ ಅಂದ್ರೆ ಪತ್ರ ಬರೀತಿದ್ರಿ, ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ಆದಷ್ಟು ಜಲ್ದಿ ನಿನ್ನ ಬಾ. ಈ ಪತ್ರ ಬರೆಸುತ್ತ ಹೋಗ್ಬಿಡ್ತಾರೆ. Hi, hello, good night, good morning ಬಂದು ಬರ್ತೈತಿ. ಈಗ ಇತ್ತಿತ್ತಲಾಗ ಇದು ಹೋಗೈತಿ, ಚಾಟ್ ಜಿ ಪಿ ಟಿ ಅಂತ ಒಂದು ಬಂದೈತೆ ಆಗ್ಲೇ, ಎ I video ಬಂದೈತಿ, ಏನೆಲ್ಲ ತಂತ್ರಜ್ಞಾನಗಳು ಬೆಳೆದು ಬಿಟ್ಟವೆ ಮಕ್ಕಳು. ಆದ್ರ ಜ್ಞಾನದಿಂದ ಬದುಕಬೇಕಾಗಿತ್ತು ಅಂತಂದ್ರ ಆ ಜ್ಞಾನ ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಮನಸ್ಸು ಸ್ಥಿರವಾಗಬೇಕು. ಯವ್ವ, ಈ ಕಡೆ ನೋಡಿ, ಮನ್ಯಾಗ ಹಾಲು ಹೆಪ್ಪಾಗ್ತಿರಲ್ಲ, ಹೆಪ್ಪಾಗ್ತಿರಲ್ಲವ? ಎಲ್ಲಿ ಇತ್ತ ಎಲ್ಲ ಹಾಲಿನ ಪ್ಯಾಕೆಟ್, ಮೊಸರಿನ ಪ್ಯಾಕೆಟ್ ತರ ಹೆಪ್ಪ ಎಲ್ಲ ಹಾಕ್ತಿವಿ. ಹೆಪ್ಪಾಕುವಂತ ಹಾಲು ಹೆಂಗಿರ್ಬೇಕು ಅಂದ್ರೆ ಒಂದ ಪಾತ್ರೆ ಇರ್ಬೇಕದು. ಏನೆಲ್ಲಾ ಪಾತ್ರೆ ಇಟ್ಟಿಟ್ಟ ಹಾಲು ಹಾಕಿ ಎಲ್ಲಾ ಪಾತ್ರೆಗೂ ಹುಳಿ ಹಿಂಡಿದ್ರ ಹೆಪ್ಪಾಗುತ್ತೆ? ಒಂದ ಪಾತ್ರೆಯೊಳಗ ಹಾಲಿದ್ರ ಅದ್ರೊಳಗ ಹುಳಿ ಹಿಂಡಿದ್ರ ಆ ಪಾತ್ರೆಯೊಳಗಿರ್ತಕ್ಕಂಥ ಸಂಪೂರ್ಣ ಹಾಲು ಏನಾಗ್ತದವ? ಇವ್ರು ಯಾರಿಗೆ ಕಿವಿ ಕೇಳ್ತಿದ್ದಂಗಿಲ್ಲ ಅಂತ ಅನಿಸ್ತದೆ. ಒಂದ್ ತಟ ಹೇಳ್ಬೇಕು, ಓದಬೇಕು. ನಾನು ಹೆಂಗ ರಾಯ ಓದಿದ್ರೆ ಓದಕ್ ತಲಾಕ ಮನೆಗೆ ಅಂದ್ರ ಹೇಳಕ್ ಚಂದ ಇರುತ್ತೆ. ಇಲ್ಲಾಂದ್ರ ವಾಡಿಗೆ ಅಲ್ಲಿ ಎದುರಿಗೆ ಒಂದ್ ನಾಲ್ಕು ಮಂದಿ ಕುಂತಾರ, ಅವ್ರಿಗೆ ಹೇಳಿ ಹೋಗ್ಬಿಡ್ಬೇಕಾಗ್ತದೆ.
ಏನಂದ್ರ ಹಾಲಿನ ಪಾತ್ರೆಯೊಳಗಿರ್ತಕ್ಕಂಥ ಹಾಲು ಹೆಪ್ಪಾಗಬೇಕಾಗಿತ್ತು ಅಂದ್ರ ಹಾಲು ಒಂದ ಪಾತ್ರೆಯೊಳಗಿದ್ರೆ ಮಾತ್ರ ಅದು ಹೆಂಗ್ ಹೆಪ್ಪಾಗುತ್ತಲ್ಲ, ಹಂಗ ನೀನು ಜ್ಞಾನವಂತನಾಗಬೇಕಾಗಿತ್ತು ಅಂದ್ರೂ ಕೂಡ ನಿನ್ನ ಮನಸ್ಸು ಒಂದೇ ಪಾತ್ರೆಯೊಳಗಿರಬೇಕು. ಆ ಪಾತ್ರೆ ಇದೇ ದೇಹವಾಗಿರಬೇಕು. ಎಲ್ಲೆಲ್ಲೋ ಕೊಟ್ಟು ಕುಂತಿ ಅಂತಂದ್ರೆ ಅದು ಪಾತ್ರೆ ಹಾಲು ಮೊಸರಾಗಂಗಿಲ್ಲ, ಅದರಿಂದ ತುಪ್ಪನೂ ಬರಂಗಿಲ್ಲ. ಅಂತಹ ಹಾಲಿನ ಪಾತ್ರೆಯೊಳಗಿರ್ತಕ್ಕಂತಹ ಮನಸ್ಸನ್ನ ಹೆಪ್ಪಾಕಿ ಅವರು ವರ್ಷಾನುಗಟ್ಟಲೆ ತಪಸ್ಸನ್ನು ಮಾಡಿದ ಕಾರಣಕ್ಕ ಅಶರೀರವಾಣಿ ಆಗ್ತದೆ. ಅವರ ತಪಸ್ಸು ಫಲಿತವಾಗಿ ಆ ತಾಯಿ ದರ್ಶನವನ್ನ ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನ ನಾವು ನಿನ್ನೆ ದಿನ ಕೇಳಿದ್ವಿ, ಎಂಬಲ್ಲಿಗೆ ಪುರಾಣವನ್ನ ಬಿಟ್ಟಿದ್ವಿ. ಮುಂದೆ ಏನ್ ನಡೀತದೆ ಅನ್ನೋದನ್ನ ನಮ್ಮ ಗವಾಯಿಗಳವರು ಪುರಾಣವನ್ನ ಹಾಡನ್ನ ಹಾಡಿದ ಮೇಲೆ ಪುರಾಣ.
ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ರಾಜರಾಜೇಶ್ವರಿ ಮಾತಾ ಕೀ ಜೈ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ. ಉಳಿಯಿಂದ ಒಡೆದು ನಿತ್ಯ ಕಾಡುವರು ಎಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವೆ ಎಂದು. ಉಳಿಯಿಂದ ಒಡೆದು ನಿತ್ಯ ಕಾಡುವುದು ಎಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವೆ ಎಂದು. ಕಡೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆ ಇದೆ, ಕಡೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆ ಇದೆ. ಕಾಡುವ ಕೊರಳಲ್ಲಿ, ಕಾಡುವ ಕೊರಳಲ್ಲಿ ಒಲವಿನ ಬೆಲೆ ಇದೆ. ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ.
ಫಲ ಕೊಡುವ ಗಿಡಕ್ಕೆ ತಾನೆ ಕಲ್ಲು ಹೊಡೆದು ನೋಡುವರು. ಫಲ ಕೊಡುವ ಗಿಡಕ್ಕೆ ತಾನೆ ಕಲ್ಲು ಹೊಡೆದು ನೋಡುವರು. ಫಲ ನೀಡುವ ಭೂಮಿ ತಾಯಿಗೆ ಇಚ್ಛೆ ಮಾಡಿ ಕಾಡುವರು. ಫಲ ಕೊಡುವ ಗಿಡಕ್ಕೆ ತಾನೆ ಕಲ್ಲು ಹೊಡೆದು ನೋಡುವರು. ಫಲ ನೀಡುವ ಭೂಮಿ ತಾಯಿಗೆ ಇಚ್ಛೆ ಮಾಡಿ ಕಾಡುವರು. ಒಳ್ಳೆತನ ಮುಗಿಯಲು ಒಮ್ಮೆ ಇತಿಹಾಸ ನೋಡಿದಾಗ, ಒಳ್ಳೆತನ ಮುಗಿಯಲು ಒಮ್ಮೆ ಇತಿಹಾಸ ನೋಡಿದಾಗ, ನಮಗೂ ಕಾಲ ಬರುವುದು ಒಮ್ಮೆ, ನಮಗೂ ಕಾಲ ಬರುವುದು ಒಮ್ಮೆ. ತಾಳಿ ಬಾಳಿ ಮಾಗಿದಾಗ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ. ಕೇಳಿ ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿರಲು, ಕೇಳು ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿರಲು, ಬೇಲೂರಿನ ಶಿಲೆಗಳಲ್ಲಿ ಕಲೆಯು ನಾಟ್ಯವಾಡುತ್ತಿರಲು, ಬೇಲೂರಿನ ಶಿಲೆಗಳಲ್ಲಿ ಕಲೆಯು ನಾಟ್ಯವಾಡುತ್ತಿರಲು, ಎಲ್ಲ ಕಡೆ ಕಲ್ಲು ಕರಗಿ, ಆ, ಎಲ್ಲ ಕಡೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ. ಎಲ್ಲ ಕಡೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ. ಬದಲಾಗಲು ಬಲವಾಗಲು, ಬದಲಾಗಲು ಬಲವಾಗಲು ನಿನ್ನ ಪ್ರಕೃತಿ ಕರೆಯುತ್ತಿದೆ. ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಗೆಳೆಯ ಗೆಳೆಯ ಗೆಳೆಯ. ಸಾಂಬದೇವ ಪಾರ್ವತಿ ಶಿವ ಹರ ಹರ ಮಹಾದೇವ. ರಾಜರಾಜೇಶ್ವರಿ ಮಹಾಮಾತಾ ಕಿ ಜೈ.